ಟೈಮಿಂಗ್ಸ್ ನಿಮ್ಗೆ ಆರು ಗಂಟೆ ಕೊಟ್ಟಿದ್ದಾರೆ ಸರ್.
ನಮ್ಮ ಮತದಾನ ಬೆಳಿಗ್ಗೆ ಏಳು ಗಂಟೆಗೆ ಪ್ರಾರಂಭ ಆಗುತ್ತೆ, ಆರು ಗಂಟೆಗೆ ಕ್ಲೋಸ್ ಆಗುತ್ತೆ. ಬೆಳಗ್ಗೆ ತುಂಬ ಬಿರುಸಿನ ಮತದಾನ ಮಾಡಿ ಅಂತ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಬಿಸಿಲಿರೋ ಟೈಮಲ್ಲಿ ಕೆಲ ಸ್ವಲ್ಪ ನೀರಸ ಆಗುತ್ತೆ, ಸಂಜೆ ಜಾಸ್ತಿ ಜನ ಬರ್ತಾರೆ. ನಾವು ಆರು ಗಂಟೆ ನನ್ ಆರು ಗಂಟೆ ಕರೆಕ್ಟಾಗಿ ಈಗಾಗಲೇ ನಾವು ಟ್ರೈನಿಂಗನ್ನು ಕೊಟ್ಟಿದ್ದೀವಿ. ಆರು ಗಂಟೆಗೆ ಕ್ಯೂ ಅಲ್ಲಿ ಎಷ್ಟು ಜನ ನಿಂತಿದ್ದಾರೆ ಅಷ್ಟು ಜನಕ್ಕೆ ಐವತ್ತು ಜನ ಇದ್ದರೆ ಐವತ್ತನೇ ನಂಬರಿಂದ ಪ್ರಾರಂಭ ಮಾಡಿ ಐವತ್ತು, ನಲವತ್ತೊಂಬತ್ತು, ನಲವತ್ತೆಂಟು ಈ ರೀತಿ ಸ್ಲಿಪ್ ಕೊಟ್ಕೊಂಡು ಬರ್ತೀವಿ. ಅಷ್ಟೂ ಜನಕ್ಕೆ ಮತದಾನವನ್ನು ಮಾಡಿಸ್ತೀವಿ. ಅರ್ಥ ಆಯ್ತಲ್ಲ? ಯಾವುದೇ ರೀತಿಯಾದಂಥ ಯಾರಿಗೂ ಹೊರಗಡೆ ಕಳಿಸೋದಿಲ್ಲ. ರಾತ್ರಿ ಏಳು ಗಂಟೆ ಆಗಲಿ ಎಂಟು ಗಂಟೆ ಆಗಲಿ ನಾವು ಮತದಾನವನ್ನು ಮಾಡಿಸಿ ಕಂಪ್ಲೀಟ್ ಎಲ್ರಿಗೂ ಮತದಾನ ಮಾಡೋದಕ್ಕೆ ಅವಕಾಶವನ್ನು ಕೊಡ್ತೀವಿ.
ಹೋದ್ಸಲಿ ಹತ್ತು
ಆದರೆ ಅಲ್ಲಿ ಬಂದಿರಬೇಕು, ಸ್ಲಿಪ್ ತಗೊಂಡಿರಬೇಕು, ಪಿ ಆರ್ ಒ ಸ್ಲಿಪ್ ಕೊಡ್ತಾರೆ.
ಅಸೆಂಬ್ಲಿ ಎಲೆಕ್ಷನಲ್ಲಿ ಹತ್ತು ಗಂಟೆ ಒಂದು.
ಆಗುತ್ತೆ. ಅದಕ್ಕೆ ನಾವು ಎಕ್ಸ್ಟ್ರಾ ಪೋಲಿಂಗ್ ಪರ್ಸ್ನಲ್ಲು ಎಲ್ಲಿ ಈ ರೀತಿ ಇದ್ದಾವೆ ಅಲ್ಲಿ ಎಕ್ಸ್ಟ್ರಾ ಪೋಲಿಂಗ್ ಪೊಲೀಸು ಮತ್ತು ಪೋಲಿಂಗ್ ಪರ್ಸ್ನಲ್ ಅವ್ರಿಗೆ ಕೊಡ್ತಾ ಇದ್ವಿ. ಈ ರೀತಿ ಆದಾಗ ಇಮ್ಮಿಡಿಯೇಟ್ ನಮ್ಮ ಹತ್ರ ರಿಸರ್ವ್ ಅಲ್ಲಿ ಇರೋರಿಗೆ ಅಲ್ಲಿ ಕಳಿಸ್ಬಿಟ್ಟು ಬೇಗ ಬೇಗ, ಯಾಕಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಸುಸ್ತಾಗಿರ್ತಾರೆ, ಮತ್ತು ಬೇರೆಯವ್ರಿಗೂ ಅವಕಾಶ ಮಾಡಿಕೊಡೋದಕ್ಕೆ ಕಳಿಸ್ತೀವಿ ನಾವು.
ಅದು ಟೈಮಿಂಗ್ಸ್ ಏನಿದೆ ಸರ್? ಆರು ಗಂಟೆ ಮೇಲೆ.
ತಮ್ಮ ಮೂಲಕ ಮತ್ತೊಂದು ನಾನು ನಮ್ಮ ಕೋಲಾರ ಜನತೆಯನ್ನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ದಯವಿಟ್ಟು ಮತದಾನವನ್ನು ಮಾಡಿ ನಂತರ ನೀವು ನಿಮ್ಮ ನೆಂಟರ ಮನೆಗೆ ಹೋಗಿ, ಪ್ರವಾಸಿ ತಾಣಗಳಿಗೆ ಹೋಗಿ, ಮಕ್ಕಳನ್ನು ಬೇರೆ ಬೇರೆ ಕಡೆ ರಜೆ ಇರೋದ್ರಿಂದ ಪ್ರವಾಸಕ್ಕೆ ಕರ್ಕೊಂಡೋಗಿ, ಬಟ್ ಮತದಾನ ಮಾಡಿದ ನಂತರ ಹೋಗಿ. ಅದೇ ರೀತಿ ನಮ್ಮ ಹೊರಗಿನಿಂದ ಕೋಲಾರಕ್ಕೆ ಬರೋರಿಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಮತದಾನವನ್ನು ಮಾಡಿ ನಂತರ ಬನ್ನಿ. ಯಾವುದೇ ಕಾರಣಕ್ಕೆ ಮತದಾನವನ್ನು ತಪ್ಪಿಸ್ಕೊಂಡು ಇಲ್ಲಿ ಬರಬೇಡಿ. ಯಾಕಂದರೆ ಅನಾವಶ್ಯಕವಾಗಿ ನಮ್ಮ ಆಡಳಿತ, ಜಿಲ್ಲಾಡಳಿತ ಸಹ ಚುನಾವಣೆಯಲ್ಲಿ ಬ್ಯುಸಿ ಆಗಿರೋದ್ರಿಂದ ನಿಮಗೆ ಹ್ಯಾರಾಸ್ ಮಾಡೋದಕ್ಕೆ ಹೋಗೋದಿಲ್ಲ. ಪ್ರತಿಯೊಬ್ಬರು ಮತದಾನ ಮಾಡಿ ನಂತರ ನಮ್ಮ ಕೋಲಾರ ಜಿಲ್ಲೆಗೆ ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
ಕ್ರಿಟಿಕಲ್ಲು ವಲ್ನರಬಲ್ಲು ಏನು ಸರ್?
ಹಿಂದಿನ ಚುನಾವಣೆಗಳಲ್ಲಿ ಯಾವುದಾದ್ರೂ ಅಹಿತಕರ ಘಟನೆಗಳು ನಡೆದಿದ್ರೆ ಸೊ ಅದನ್ನು ಕ್ರಿಟಿಕಲ್ ಅಂತ ಮಾಡ್ತೀವಿ. ವಲ್ನರಬಲ್ ಅಂದರೆ ಯಾವುದಾದ್ರೂ ಬೆದರಿಕೆ ಆಗಿದ್ರೆ ಅಥವಾ ಅವ್ರಿಗೆ ಆಮಿಷ ಒಡ್ಡಿದ್ರೆ, ಯಾರಾದರೂ ಬೇರೆ ರೀತಿಯಾದಂಥ ಒಂದು ಅಡಚಣೆ ಮಾಡಿದರೆ ಅದನ್ನು ಮಾತ್ರ ವಲ್ನರಬಲ್ ಅಂತ. ಸುಮಾರು ನಮ್ಮ ಹೋಟೆಲ್ಗಳು, ಪ್ರವಾಸಿ ತಾಣಗಳು ಮತ್ತು ಚೌಲ್ಟ್ರಿ ಏನು ಮಂಟಪಗಳಿದ್ದಾವೆ ಅವೆಲ್ಲ ಕೆಲವು ವಿಸಿಟ್ ಮಾಡಿದ್ದಾರೆ ನಮ್ಮ ಪೊಲೀಸು ಮತ್ತು ನಮ್ಮ ತಂಡಗಳು. ಅಂದರೆ ಅವ್ರಿಗೆ ಪ್ರವಾಸಿ ಇದಕ್ಕೆ ತಡೆ ಮಾಡದೆ, ಹ್ಯಾರಾಸ್ಮೆಂಟ್ ಮಾಡದೆ ಚೆಕ್ ಮಾಡ್ತಾ ಇದ್ದೀವಿ. ಮತ್ತು ಇದನ್ನು ಜಾಸ್ತಿ ಮಾಡಿದ್ದೀವಿ, ಹೆಚ್ಚು ಮಾಡಿದ್ದೀವಿ ವಿಜಿಲೆನ್ಸ್.
ಅಲ್ಲ ಸರ್, ನಾಳೆ ಶನಿವಾರ ಭಾನುವಾರ ರಜೆ ಇರುತ್ತಲ್ಲ, ಹಾಗಾಗಿ ಜಾಸ್ತಿ ಜನ ಬರ್ತಾರೆ ಅಂತ ಪ್ರವಾಸ.
ಹೌದೌದು, ಅದನ್ನೇ ಈ ಅದಕ್ಕೋಸ್ಕರ ನಾವು ಸ್ವಲ್ಪ ಅಪೀಲ್ ಮಾಡ್ಕೊಳ್ತಾ ಇದ್ವಿ, ಪ್ರವಾಸಿಗರು ಬರಬೇಡಿ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿದ್ದು ಮತದಾನ ಮಾಡಿ. ಸೊ ನಮ್ಮ ಕೋಲಾರ ಜನರು ಸಹ ಮತದಾನ ಮಾಡಿಬಿಟ್ಟು ಪ್ರವಾಸಕ್ಕೆ ಹೋಗಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ವಿ.
ಅಲ್ಲ, ನೀವು ನಿರ್ಬಂಧ ಮಾಡಿದ್ರೆ.